ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದ ನಾವು ಇನ್ನಷ್ಟು ಆಧ್ಯಾತ್ಮಿಕ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಅರ್ಜುನನ ಸಂದೇಹ, ಕಾಲದ ಪ್ರಶ್ನೆ. ಶ್ಲೋಕ: ಅರ್ಜುನ ಉವಾಚ ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ. ನಾಲ್ಕು. ಅರ್ಥ: ಅರ್ಜುನನು ಹೇಳಿದನು, ನಿಮ್ಮ ಜನ್ಮವು ಈಚಿನದು ಅಪರಂ ಭವತೋ ಜನ್ಮ ಮತ್ತು ವಿವಸ್ವಾನ್ರ ಜನ್ಮವು ಹಿಂದಿನದು ಪರಂ ಜನ್ಮ ವಿವಸ್ವತಃ. ಹಾಗಾಗಿ ನೀವು ಆರಂಭದಲ್ಲಿ ಆದೌ ಈ ಜ್ಞಾನವನ್ನು ಅವನಿಗೆ ಉಪದೇಶಿಸಿದ್ದೀರಿ ಎಂಬುದನ್ನು ನಾನು ಹೇಗೆ ಅರ್ಥಮಾಡಿಕೊಳ್ಳಲಿ? ಕಥಮೇತದ್ವಿಜಾನೀಯಾಂ. ಈ ಶ್ಲೋಕದಲ್ಲಿ ಅರ್ಜುನನು ಕೃಷ್ಣನ ಹಿಂದಿನ ಹೇಳಿಕೆಗೆ ಶ್ಲೋಕ ಒಂದು ತಾರ್ಕಿಕ ಪ್ರಶ್ನೆಯನ್ನು ಮುಂದಿಡುತ್ತಾನೆ. ಕೃಷ್ಣನು ವಿವಸ್ವಾನ್ಗೆ ಸೂರ್ಯದೇವ ಈ ಜ್ಞಾನವನ್ನು ಮೊದಲು ಉಪದೇಶಿಸಿದೆ ಎಂದು ಹೇಳಿದಾಗ, ಅರ್ಜುನನು ಕೃಷ್ಣನ ಮಾನವ ರೂಪದ ಜನ್ಮ ಮತ್ತು ವಿವಸ್ವಾನ್ನ ಪ್ರಾಚೀನತೆಯ ನಡುವಿನ ಸ್ಪಷ್ಟ ಕಾಲದ ವ್ಯತ್ಯಾಸವನ್ನು ಗಮನಿಸುತ್ತಾನೆ. ಈ ಪ್ರಶ್ನೆಯು ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣನ ದಿವ್ಯತ್ವ ಮತ್ತು ಅವತಾರದ ರಹಸ್ಯವನ್ನು ಅನಾವರಣಗೊಳಿಸಲು ವೇದಿಕೆಯನ್ನು ಸಿದ್ಧಪಡಿಸುತ್ತದೆ. ವಿವರಣೆ: ಒಂದು. ಅಪರಂ ಭವತೋ ಜನ್ಮ, ನಿಮ್ಮ ಜನ್ಮವು ಈಚಿನದು. ಅರ್ಜುನನ ದೃಷ್ಟಿಯಲ್ಲಿ ಕೃಷ್ಣನು ಇತ್ತೀಚೆಗೆ ಸುಮಾರು ಎಂಬತ್ತರಿಂದ ತೊಂಬತ್ತು ವರ್ಷಗಳ ಹಿಂದೆ ಭೂಮಿಯ ಮೇಲೆ ಜನ್ಮ ತಾಳಿದವನು. ಕೃಷ್ಣನು ಯದುವಂಶದಲ್ಲಿ ವಸುದೇವ ಮತ್ತು ದೇವಕಿಯ ಮಗನಾಗಿ ಹುಟ್ಟಿದನು. ಅರ್ಜುನನಿಗೆ ಕೃಷ್ಣನು ತನ್ನ ಸಮಕಾಲೀನ, ಬಹುಶಃ ತನಗಿಂತ ಸ್ವಲ್ಪ ಹಿರಿಯ ಸ್ನೇಹಿತನಾಗಿ ಕಾಣುತ್ತಿದ್ದನು. ಅಪರಂ ಎಂದರೆ ನಂತರದ ಅಥವಾ ಇತ್ತೀಚಿನ. ಈ ಪದವು ಕೃಷ್ಣನ ಮಾನವ ಜನ್ಮದ ಕಾಲವನ್ನು ಸೂಚಿಸುತ್ತದೆ. ಎರಡು. ಪರಂ ಜನ್ಮ ವಿವಸ್ವತಃ, ವಿವಸ್ವಾನ್ರ ಜನ್ಮವು ಹಿಂದಿನದು. ಪರಂ ಎಂದರೆ ಮೊದಲಿನ ಅಥವಾ ಪ್ರಾಚೀನವಾದ. ವಿವಸ್ವಾನ್ ಸೂರ್ಯದೇವನಾಗಿದ್ದು ಸೃಷ್ಟಿಯ ಪ್ರಾರಂಭದಿಂದಲೂ ಇರುವವನು ಎಂದು ಹಿಂದೂ ಪುರಾಣಗಳು ಹೇಳುತ್ತವೆ. ಅವನು ಯುಗಯುಗಗಳಿಂದಲೂ ಅಸ್ತಿತ್ವದಲ್ಲಿರುವವನು. ಅರ್ಜುನನಿಗೆ ತಿಳಿದಿರುವಂತೆ ಸೂರ್ಯನು ಆದಿಕಾಲದಿಂದಲೂ ಇರುವ ದೇವತೆ. ಆದ್ದರಿಂದ ಇತ್ತೀಚೆಗೆ ಜನಿಸಿದ ಕೃಷ್ಣನು ಹೇಗೆ ಅಷ್ಟು ಪ್ರಾಚೀನನಾದ ವಿವಸ್ವಾನ್ಗೆ ಜ್ಞಾನವನ್ನು ಉಪದೇಶಿಸಲು ಸಾಧ್ಯ ಎಂಬುದು ಅವನ ಪ್ರಶ್ನೆಯ ಸಾರ. ಮೂರು. ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ. ಹಾಗಾಗಿ ನೀವು ಆರಂಭದಲ್ಲಿ ಈ ಜ್ಞಾನವನ್ನು ಅವನಿಗೆ ಉಪದೇಶಿಸಿದ್ದೀರಿ ಎಂಬುದನ್ನು ನಾನು ಹೇಗೆ ಅರ್ಥಮಾಡಿಕೊಳ್ಳಲಿ? ಅರ್ಜುನನು ಕೃಷ್ಣನ ಮಾತನ್ನು ನಂಬಲು ಸಿದ್ಧನಿದ್ದರೂ, ಈ ಕಾಲಗಣನೆಯ ಗೊಂದಲದಿಂದಾಗಿ ಅವನು ತಾರ್ಕಿಕ ಸ್ಪಷ್ಟೀಕರಣವನ್ನು ಬಯಸುತ್ತಾನೆ. ಅವನ ಪ್ರಶ್ನೆಯು ಕೇವಲ ಸಂದೇಹವಲ್ಲ, ಬದಲಿಗೆ ಜ್ಞಾನವನ್ನು ಆಳವಾಗಿ ಅರ್ಥಮಾಡಿಕೊಳ್ಳುವ ಪ್ರಾಮಾಣಿಕ ಬಯಕೆ. ಈ ಪ್ರಶ್ನೆಯು ಕೃಷ್ಣನ ದೈವತ್ವದ ಮತ್ತು ಕಾಲವನ್ನು ಮೀರಿದ ಅವನ ಅಸ್ತಿತ್ವದ ಬಗ್ಗೆ ಕುತೂಹಲವನ್ನು ಹುಟ್ಟುಹಾಕುತ್ತದೆ. ಅರ್ಜುನನು ಕೃಷ್ಣನನ್ನು ತನ್ನ ಸ್ನೇಹಿತ ಮತ್ತು ಸಾರಥಿ ಎಂದು ಪರಿಗಣಿಸಿದ್ದರೂ, ಅವನ ಮಾತುಗಳಲ್ಲಿ ಅತಿಮಾನುಷ ಅಂಶಗಳನ್ನು ಗುರುತಿಸಿ ಆಳವಾದ ಸತ್ಯವನ್ನು ತಿಳಿಯಲು ಬಯಸುತ್ತಾನೆ. ಈ ಶ್ಲೋಕದ ಮಹತ್ವ: ಮಾನವನ ಮಿತಿ. ಅರ್ಜುನನ ಪ್ರಶ್ನೆಯು ಸಾಮಾನ್ಯ ಮಾನವನ ಗ್ರಹಿಕೆಯ ಮಿತಿಯನ್ನು ಪ್ರತಿನಿಧಿಸುತ್ತದೆ. ನಾವು ಕಾಲದ ಚೌಕಟ್ಟಿನಲ್ಲಿ ಯೋಚಿಸುತ್ತೇವೆ ಮತ್ತು ಭಗವಂತನ ದಿವ್ಯ ಮತ್ತು ಕಾಲಾತೀತ ಸ್ವಭಾವವನ್ನು ಅರ್ಥಮಾಡಿಕೊಳ್ಳಲು ಕಷ್ಟಪಡುತ್ತೇವೆ. ಗುರು ಶಿಷ್ಯ ಸಂವಾದ. ಈ ಪ್ರಶ್ನೆಯು ಗುರು ಶಿಷ್ಯ ಸಂವಾದದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಶಿಷ್ಯನಿಗೆ ಸಂದೇಹಗಳಿದ್ದಾಗ ಅದನ್ನು ಪ್ರಾಮಾಣಿಕವಾಗಿ ಗುರುಗಳಲ್ಲಿ ಕೇಳುವುದು ಜ್ಞಾನದ ಸ್ಪಷ್ಟತೆಗೆ ಅವಶ್ಯಕ. ಭಗವಂತನ ದಿವ್ಯತ್ವದ ಅನಾವರಣಕ್ಕೆ ನಾಂದಿ. ಅರ್ಜುನನ ಈ ಪ್ರಶ್ನೆಯು ಭಗವಾನ್ ಕೃಷ್ಣನು ತನ್ನ ಅತೀಂದ್ರಿಯ ಸ್ವಭಾವ, ಕಾಲಾತೀತ ಅಸ್ತಿತ್ವ ಮತ್ತು ಅವತಾರದ ರಹಸ್ಯಗಳನ್ನು ವಿವರಿಸಲು ಪ್ರಮುಖ ಅವಕಾಶವನ್ನು ಒದಗಿಸುತ್ತದೆ. ಮುಂದಿನ ಶ್ಲೋಕದಲ್ಲಿ ಕೃಷ್ಣನು ತನ್ನ ದಿವ್ಯ ಜನ್ಮದ ರಹಸ್ಯವನ್ನು ಅನಾವರಣಗೊಳಿಸುತ್ತಾನೆ. ಭಕ್ತನ ಮುಕ್ತತೆ. ಅರ್ಜುನನು ಕೃಷ್ಣನ ಸ್ನೇಹಿತನಾಗಿದ್ದರೂ ಅವನಿಗೆ ಎಲ್ಲವೂ ತಿಳಿದಿದೆ ಎಂದು ನಟಿಸದೆ ತನ್ನ ಸಂದೇಹವನ್ನು ಮುಕ್ತವಾಗಿ ವ್ಯಕ್ತಪಡಿಸುತ್ತಾನೆ. ಇದು ಜ್ಞಾನವನ್ನು ಪಡೆಯಲು ಪ್ರಾಮಾಣಿಕತೆ ಮತ್ತು ವಿನಯದ ಅಗತ್ಯವನ್ನು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ, ನಾಲ್ಕನೇ ಶ್ಲೋಕವು ಅರ್ಜುನನ ಪ್ರಾಮಾಣಿಕ ಸಂದೇಹವನ್ನು ವ್ಯಕ್ತಪಡಿಸುತ್ತದೆ. ಇದು ಭಗವಾನ್ ಕೃಷ್ಣನು ತನ್ನ ದಿವ್ಯತ್ವದ ಮತ್ತು ಕಾಲಾತೀತ ಶಕ್ತಿಯ ಆಳವಾದ ಸತ್ಯಗಳನ್ನು ಬಹಿರಂಗಪಡಿಸಲು ಒಂದು ಪ್ರಮುಖ ಪ್ರಶ್ನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಭಗವಂತನ ದಿವ್ಯ ಜ್ಞಾಪಕ ಶಕ್ತಿ ಮತ್ತು ಅವತಾರದ ರಹಸ್ಯ. ಶ್ಲೋಕ. ಶ್ರೀ ಭಗವಾನುವಾಚ ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನ ತ್ವಂ ವೇತ್ಥ ಪರಂತಪ. ಐದು. ಅರ್ಥ: ಪರಮಾತ್ಮನು ಶ್ರೀಕೃಷ್ಣನು ಹೇಳಿದನು, ಓ ಅರ್ಜುನನೇ, ನಿನಗೂ ನನಗೂ ಅನೇಕ ಜನ್ಮಗಳು ಬಹೂನಿ ಜನ್ಮಾನಿ ಕಳೆದಿವೆ. ಓ ಪರಂತಪ, ಶತ್ರುಗಳನ್ನು ತಾಪಗೊಳಿಸುವವನೇ, ಆ ಎಲ್ಲ ಜನ್ಮಗಳನ್ನು ನಾನು ಸ್ಮರಿಸುತ್ತೇನೆ. ತಾನ್ಯಹಂ ವೇದ ಸರ್ವಾಣಿ, ಆದರೆ ನೀನು ನೆನಪಿಸಿಕೊಳ್ಳಲಾರೆ, ನ ತ್ವಂ ವೇತ್ಥ. ಈ ಶ್ಲೋಕವು ಅರ್ಜುನನ ಹಿಂದಿನ ಪ್ರಶ್ನೆಗೆ ಶ್ಲೋಕ ನಾಲ್ಕು ಭಗವಾನ್ ಶ್ರೀಕೃಷ್ಣನು ನೀಡುವ ನೇರ ಉತ್ತರವಾಗಿದೆ. ಇದು ಕೃಷ್ಣನ ದಿವ್ಯ ಸ್ವಭಾವ, ಅತೀಂದ್ರಿಯ ಅಸ್ತಿತ್ವ ಮತ್ತು ಅವನಿಗೆ ಮಾತ್ರ ಸಾಧ್ಯವಾದ ಸರ್ವಜ್ಞತ್ವವನ್ನು ಅನಾವರಣಗೊಳಿಸುತ್ತದೆ. ವಿವರಣೆ. ಒಂದು. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ. ಓ ಅರ್ಜುನನೇ, ನಿನಗೂ ನನಗೂ ಅನೇಕ ಜನ್ಮಗಳು ಕಳೆದಿವೆ. ಕೃಷ್ಣನು ತಾನು ಮತ್ತು ಅರ್ಜುನ ಇಬ್ಬರೂ ಅನೇಕ ಬಾರಿ ಜನ್ಮ ತಾಳಿದ್ದೇವೆ ಎಂದು ಸ್ಪಷ್ಟಪಡಿಸುತ್ತಾನೆ. ಬಹೂನಿ ಎಂದರೆ ಅನೇಕ, ಇದು ಅಸಂಖ್ಯಾತ ಜನ್ಮಗಳನ್ನು ಸೂಚಿಸುತ್ತದೆ. ಈ ಹೇಳಿಕೆಯು ಹಿಂದೂ ಧರ್ಮದ ಪ್ರಮುಖ ಸಿದ್ಧಾಂತಗಳಲ್ಲಿ ಒಂದಾದ ಪುನರ್ಜನ್ಮದ ಸಂಸಾರಚಕ್ರ ಪರಿಕಲ್ಪನೆಯನ್ನು ದೃಢಪಡಿಸುತ್ತದೆ. ಪ್ರತಿಯೊಬ್ಬ ಜೀವಿಯು ಕರ್ಮಗಳಿಗನುಗುಣವಾಗಿ ವಿವಿಧ ರೂಪಗಳಲ್ಲಿ ಪದೇ ಪದೇ ಜನ್ಮ ತಾಳುತ್ತದೆ. ಎರಡು. ತಾನ್ಯಹಂ ವೇದ ಸರ್ವಾಣಿ, ಆ ಎಲ್ಲ ಜನ್ಮಗಳನ್ನು ನಾನು ಸ್ಮರಿಸುತ್ತೇನೆ, ತಿಳಿದಿದ್ದೇನೆ. ಇದು ಕೃಷ್ಣನ ದಿವ್ಯತ್ವದ ಪ್ರಮುಖ ಅಂಶ. ಸಾಮಾನ್ಯ ಮನುಷ್ಯರು ತಮ್ಮ ಹಿಂದಿನ ಜನ್ಮಗಳನ್ನು ನೆನಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಅಲ್ಲಿಡು, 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 ಇನ್ನು ಆ ಕಡೆ.
ಆದರೆ ಕೃಷ್ಣನು ತನ್ನ ಹಾಗೂ ಅರ್ಜುನನ ಹಿಂದಿನ ಎಲ್ಲಾ ಜನ್ಮಗಳನ್ನು ಸ್ಪಷ್ಟವಾಗಿ ನೆನಪಿನಲ್ಲಿಟ್ಟುಕೊಂಡಿದ್ದಾನೆ ಎಂದು ಹೇಳುತ್ತಾನೆ.
ಹಾಂ, ಎಸ್.
ಇದು ಕೃಷ್ಣನ ಸರ್ವಜ್ಞತ್ವ, ಎಲ್ಲವನ್ನೂ ತಿಳಿದಿರುವ ಸಾಮರ್ಥ್ಯ ಮತ್ತು ಸರ್ವಶಕ್ತಿತ್ವ, ಎಲ್ಲವನ್ನೂ ನಿಯಂತ್ರಿಸುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಅವನು ಕಾಲದಿಂದ ಅಬದ್ಧನಾಗಿಲ್ಲ. ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳೆಲ್ಲವೂ ಅವನಿಗೆ ಏಕಕಾಲದಲ್ಲಿ ಗೋಚರವಾಗಿವೆ. ಭಗವಂತನಿಗೆ ಜನ್ಮವಿಲ್ಲ, ಆದರೆ ಅವನು ತನ್ನ ಲೀಲೆಗಾಗಿ ಜನ್ಮವನ್ನು ತಾಳುತ್ತಾನೆ. ಅವನ ಜನ್ಮ ಕರ್ಮಗಳು ದಿವ್ಯವಾಗಿರುತ್ತವೆ. ಮೂರು. ನ ತ್ವಂ ವೇತ್ಥ ಪರಂತಪ.
ಆದರೆ ನೀನು ನೆನಪಿಸಿಕೊಳ್ಳಲಾರೆ ಓ ಪರಂತಪ. ಇಲ್ಲಿಯೂ ಕೃಷ್ಣನು ಅರ್ಜುನನನ್ನು ಪರಂತಪ ಎಂದು ಸಂಬೋಧಿಸುತ್ತಾನೆ. ಅರ್ಜುನನು ಸಾಮಾನ್ಯ ಮನುಷ್ಯನಾಗಿರುವುದರಿಂದ ಅವನಿಗೆ ತನ್ನ ಹಿಂದಿನ ಜನ್ಮಗಳ ಜ್ಞಾಪಕಶಕ್ತಿ ಇರುವುದಿಲ್ಲ. ಜೀವಿಯು ದೇಹವನ್ನು ತ್ಯಜಿಸಿ ಹೊಸ ದೇಹವನ್ನು ಪಡೆದಾಗ ಹಿಂದಿನ ದೇಹದ ಅನುಭವಗಳು ಮತ್ತು ನೆನಪುಗಳು ಮಸುಕಾಗುತ್ತವೆ ಅಥವಾ ಸಂಪೂರ್ಣವಾಗಿ ಅಳಿಸಿಹೋಗುತ್ತವೆ. ಇದು ಮಾಯೆಯ ಪ್ರಭಾವ ಅಥವಾ ಭಗವಂತನ ನಿಯಂತ್ರಣದ ಒಂದು ಭಾಗವಾಗಿದೆ. ಕೃಷ್ಣನು ಅರ್ಜುನನ ಮಿತಿಯನ್ನು ಸ್ಪಷ್ಟವಾಗಿ ಗುರುತಿಸುತ್ತಾನೆ. ಇದು ಭಗವಂತ ಮತ್ತು ಜೀವಿಯ ನಡುವಿನ ಮೂಲಭೂತ ವ್ಯತ್ಯಾಸವನ್ನು ಎತ್ತಿ ತೋರಿಸುತ್ತದೆ. ಜೀವಿಯು ಬಂಧನಕ್ಕೊಳಗಾಗಿದ್ದು ಅದರ ಜ್ಞಾನವು ಸೀಮಿತವಾಗಿದೆ. ಆದರೆ ಭಗವಂತನು ಮುಕ್ತನಾಗಿದ್ದಾನೆ ಮತ್ತು ಅವನ ಜ್ಞಾನವು ಅನಂತವಾಗಿದೆ. ಈ ಶ್ಲೋಕದ ಮಹತ್ವ. ಭಗವಂತನ ದಿವ್ಯ ಮತ್ತು ಅಲೌಕಿಕ ಸ್ಥಿತಿ. ಈ ಶ್ಲೋಕವು ಕೃಷ್ಣನು ಕೇವಲ ಮಾನವನಲ್ಲ, ಬದಲಿಗೆ ದಿವ್ಯಶಕ್ತಿ ಹೊಂದಿರುವ ಪರಮಾತ್ಮ ಎಂಬುದಕ್ಕೆ ಪ್ರಬಲವಾದ ಪುರಾವೆಯನ್ನು ಒದಗಿಸುತ್ತದೆ. ಅವನಿಗೆ ಕಾಲದ ನಿರ್ಬಂಧಗಳಿಲ್ಲ ಮತ್ತು ಅವನ ಸ್ಮರಣೆಯು ಶಾಶ್ವತವಾಗಿದೆ. ಅವತಾರದ ರಹಸ್ಯಕ್ಕೆ ನಾಂದಿ. ಅರ್ಜುನನ ಸಂದೇಹಕ್ಕೆ ಇದು ಮೊದಲ ಹಂತದ ಉತ್ತರವಲ್ಲದೆ, ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣನು ತನ್ನ ಅವತಾರದ ನಿಜವಾದ ಸ್ವರೂಪ, ಯದಾ ಯದಾ ಹಿ ಧರ್ಮಸ್ಯ, ಮತ್ತು ಅವನ ಜನ್ಮಕರ್ಮಗಳ ದಿವ್ಯತೆಯನ್ನು ವಿವರಿಸಲು ದಾರಿ ಮಾಡಿಕೊಡುತ್ತದೆ. ಪುನರ್ಜನ್ಮದ ದೃಢೀಕರಣ. ಈ ಶ್ಲೋಕವು ಆತ್ಮದ ಅಮರತ್ವ ಮತ್ತು ಪುನರ್ಜನ್ಮದ ಅಸ್ತಿತ್ವವನ್ನು ಪುನರುಚ್ಚರಿಸುತ್ತದೆ. ಇದು ಭಗವದ್ಗೀತೆಯ ಮೂಲಭೂತ ಬೋಧನೆಗಳಲ್ಲಿ ಒಂದಾಗಿದೆ. ಜೀವ ಮತ್ತು ಈಶ್ವರನ ವ್ಯತ್ಯಾಸ. ಜೀವಿಯು ಕರ್ಮಬದ್ಧನಾಗಿ ಕಾಲಚಕ್ರಕ್ಕೆ ಒಳಪಟ್ಟರೆ, ಈಶ್ವರನು ಕಾಲಾತೀತನಾಗಿ ಎಲ್ಲವನ್ನೂ ನಿಯಂತ್ರಿಸುತ್ತಾನೆ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಸಂಕ್ಷಿಪ್ತವಾಗಿ, ಐದನೇ ಶ್ಲೋಕದಲ್ಲಿ ಕೃಷ್ಣನು ತಾನು ಸರ್ವಜ್ಞನಾದ ಭಗವಂತನೆಂದು, ಕಾಲದ ನಿಯಮಗಳಿಗೆ ಅತೀತನೆಂದು ಸ್ಪಷ್ಟಪಡಿಸುತ್ತಾನೆ. ಹೀಗಾಗಿ ಅರ್ಜುನನ ಪ್ರಶ್ನೆಗೆ ಉತ್ತರ ನೀಡುತ್ತಾ ತನ್ನ ದಿವ್ಯ ಅವತಾರದ ರಹಸ್ಯವನ್ನು ಅನಾವರಣಗೊಳಿಸಲು ಅಡಿಪಾಯ ಹಾಕುತ್ತಾನೆ. ಭಗವಂತನ ಅವತಾರದ ದಿವ್ಯ ರಹಸ್ಯ. ಶ್ಲೋಕ: ಅಜೋಲಪಿ ಸನ್ನವ್ಯಯಾತ್ಮ ಭೂತಾನಾಮೀಶ್ವರೋಲಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮಮಾಯಯಾ. ಆರು. ಅರ್ಥ: ನಾನು ಹುಟ್ಟಿಲ್ಲದಿದ್ದರೂ ಅಜೋಲಪಿ ಸನ್ ನಾಶವಾಗದ ಸ್ವಭಾವವನ್ನು ಅವ್ಯಯಾತ್ಮ ಹೊಂದಿದ್ದರೂ ಮತ್ತು ಎಲ್ಲಾ ಜೀವಿಗಳ ಭಗವಂತನಾಗಿದ್ದರೂ ಭೂತಾನಾಂ ಈಶ್ವರೋಲಪಿ ಸನ್ ನಾನು ನನ್ನ ದೈವಿಕ ಶಕ್ತಿಯಾದ ಯೋಗಮಾಯೆಯ ಬಲದಿಂದ ಆತ್ಮಮಾಯೆಯ ನನ್ನ ಸ್ವಂತ ಪ್ರಕೃತಿಯನ್ನು ಪ್ರಕೃತಿಂ ಸ್ವಾಂ ಆಶ್ರಯಿಸಿ ಅಧಿಷ್ಠಾಯ ಈ ಜಗತ್ತಿನಲ್ಲಿ ಕಾಣಿಸಿಕೊಳ್ಳುತ್ತೇನೆ ಸಂಭವಾಮಿ. ಈ ಶ್ಲೋಕವು ಭಗವಾನ್ ಶ್ರೀಕೃಷ್ಣನು ತನ್ನ ಅವತಾರದ ಅತ್ಯಂತ ಗೂಢ ರಹಸ್ಯವನ್ನು ಅನಾವರಣಗೊಳಿಸುತ್ತಾನೆ. ಹಿಂದಿನ ಶ್ಲೋಕದಲ್ಲಿ ಅರ್ಜುನನ ಪ್ರಶ್ನೆಗೆ ಉತ್ತರವಾಗಿ ಕೃಷ್ಣನು ತನ್ನ ಜನ್ಮವು ಸಾಮಾನ್ಯ ಮಾನವ ಜನ್ಮಕ್ಕಿಂತ ಹೇಗೆ ಭಿನ್ನವಾಗಿದೆ ಎಂಬುದನ್ನು ಇಲ್ಲಿ ವಿವರಿಸುತ್ತಾನೆ. ವಿವರಣೆ. ಒಂದು. ಅಜೋಲ್ಪಿ ಸನ್, ನಾನು ಹುಟ್ಟಿಲ್ಲದಿದ್ದರೂ. ಅಜ ಎಂದರೆ ಹುಟ್ಟಿಲ್ಲದವನು. ಭಗವಂತನು ಕಾಲಕ್ಕೆ ಅತೀತನಾಗಿರುವುದರಿಂದ ಅವನಿಗೆ ಆದಿ ಅಂತ್ಯಗಳಿಲ್ಲ. ಅವನು ಯಾವಾಗಲೂ ಇರುವವನು, ನಿತ್ಯ. ಸಾಮಾನ್ಯವಾಗಿ ಜೀವಿಗಳು ತಮ್ಮ ಹಿಂದಿನ ಕರ್ಮಗಳ ಫಲವಾಗಿ ಒಂದು ನಿರ್ದಿಷ್ಟ ದೇಹವನ್ನು ಪಡೆದು ಹುಟ್ಟುತ್ತವೆ. ಆದರೆ ಭಗವಂತನಿಗೆ ಅಂತಹ ಯಾವುದೇ ಬಂಧನವಿಲ್ಲ. ಎರಡು. ಅವ್ಯಯಾತ್ಮ, ನಾಶವಾಗದ ಸ್ವಭಾವವನ್ನು ಹೊಂದಿದ್ದರೂ. ಅವ್ಯಯಾತ್ಮ ಎಂದರೆ ಅವನ ಆತ್ಮವು ಎಂದಿಗೂ ನಾಶವಾಗುವುದಿಲ್ಲ, ಅದು ಬದಲಾವಣೆಗಳಿಗೆ ಒಳಗಾಗುವುದಿಲ್ಲ. ಜೀವಿಗಳ ದೇಹಗಳು ಕಾಲಾನಂತರದಲ್ಲಿ ಬದಲಾಗುತ್ತವೆ, ಬೆಳೆಯುತ್ತವೆ, ಮುಪ್ಪಾಗುತ್ತವೆ ಮತ್ತು ನಾಶವಾಗುತ್ತವೆ. ಆದರೆ ಭಗವಂತನಿಗೆ ಅಂತಹ ವಿಕಾರಗಳಿಲ್ಲ. ಅವನು ಎಂದಿಗೂ ನಿರ್ಗುಣನಾಗಿಯೇ ಉಳಿಯುತ್ತಾನೆ. ಮೂರು ಭೂತಾನಾಮೀಶ್ವರೋಽಪಿ ಸನ್, ಎಲ್ಲಾ ಜೀವಿಗಳ ಭಗವಂತನಾಗಿದ್ದರೂ. ಕೃಷ್ಣನು ಕೇವಲ ಮಾನವನಲ್ಲ, ಬದಲಿಗೆ ಎಲ್ಲಾ ಜೀವಿಗಳ ಅಂದರೆ ಇಡೀ ವಿಶ್ವದ ನಿಯಂತ್ರಕ ಈಶ್ವರ ಎಂದು ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. ಅವನಿಗೆ ಜೀವಿಗಳ ಮೇಲೆ ಸಂಪೂರ್ಣ ಅಧಿಕಾರವಿದೆ. ಸಾಮಾನ್ಯವಾಗಿ ಈಶ್ವರನು ನಿರ್ಗುಣ, ನಿರಾಕಾರ ಮತ್ತು ನಿಷ್ಕ್ರಿಯ ಎಂದು ಭಾವಿಸಲಾಗುತ್ತದೆ. ಆದರೆ ಇಲ್ಲಿ ಆ ನಿರ್ಗುಣ ಪರಬ್ರಹ್ಮನು ತನ್ನ ಲೀಲೆಯಿಂದ ಸಗುಣ ರೂಪವನ್ನು ತಾಳಬಲ್ಲ ಎಂಬುದನ್ನು ಸೂಚಿಸುತ್ತದೆ. ನಾಲ್ಕು ಪ್ರಕೃತಿಂ ಸ್ವಾಮಧಿಷ್ಠಾಯ, ನನ್ನ ಸ್ವಂತ ಪ್ರಕೃತಿಯನ್ನು ಆಶ್ರಯಿಸಿ ನಿಯಂತ್ರಿಸಿ. ಇಲ್ಲಿ ಪ್ರಕೃತಿ ಎಂದರೆ ಸಾಮಾನ್ಯ ಜಡ ಪ್ರಕೃತಿಯಲ್ಲ, ಬದಲಿಗೆ ಭಗವಂತನ ಆಂತರಿಕ ಶಕ್ತಿ, ಅಂದರೆ ಯೋಗಮಾಯೆ ಅಥವಾ ಅವನ ದಿವ್ಯಶಕ್ತಿ. ಸಾಮಾನ್ಯವಾಗಿ ಜೀವಿಗಳು ಪ್ರಕೃತಿಯ ನಿಯಮಗಳಿಗೆ, ಗುಣಗಳಿಗೆ ಬದ್ಧರಾಗಿ ಹುಟ್ಟುತ್ತವೆ. ಆದರೆ ಭಗವಂತನು ತನ್ನ ಸ್ವಂತ ದಿವ್ಯ ಪ್ರಕೃತಿಯ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದ್ದಾನೆ. ಅವನು ಪ್ರಕೃತಿಯ ನಿಯಮಗಳಿಗೆ ಅಧೀನನಲ್ಲ, ಬದಲಿಗೆ ಪ್ರಕೃತಿಯೇ ಅವನ ಅಧೀನವಾಗಿದೆ. ಐದು ಸಂಭವಾಮ್ಯಾತ್ಮಮಾಯಯ, ನನ್ನ ದೈವಿಕ ಶಕ್ತಿಯಾದ ಯೋಗಮಾಯೆಯ ಬಲದಿಂದ ನಾನು ಈ ಜಗತ್ತಿನಲ್ಲಿ ಕಾಣಿಸಿಕೊಳ್ಳುತ್ತೇನೆ. ಸಂಭವಾಮಿ ಎಂದರೆ ನಾನು ಕಾಣಿಸಿಕೊಳ್ಳುತ್ತೇನೆ ಅಥವಾ ಅವತರಿಸುತ್ತೇನೆ. ಭಗವಂತನ ಜನ್ಮವು ಕರ್ಮಗಳ ಫಲವಲ್ಲ, ಬದಲಿಗೆ ಅವನ ಸ್ವೇಚ್ಛೆಯಾಗಿದೆ. ಆತ್ಮಮಾಯೆಯ ಎಂಬುದು ಇಲ್ಲಿ ಪ್ರಮುಖ ಪದ. ಮಾಯೆ ಎಂಬ ಪದಕ್ಕೆ ಸಾಮಾನ್ಯ ಅರ್ಥ ಭ್ರಮೆ. ಆದರೆ ಇಲ್ಲಿ ಆತ್ಮಮಾಯೆ ಎಂದರೆ ಭಗವಂತನ ಆಂತರಿಕ ದಿವ್ಯಶಕ್ತಿ ಅಥವಾ ಅವನ ಯೋಗಮಾಯೆ. ಈ ಶಕ್ತಿಯಿಂದಲೇ ಅವನು ತನ್ನ ದಿವ್ಯ ದೇಹವನ್ನು ಪ್ರಕಟಪಡಿಸುತ್ತಾನೆ. ಅವನ ದೇಹವು ಪ್ರಾಪಂಚಿಕ ಪಂಚಭೂತಗಳಿಂದ ಆಗಿರುವುದಿಲ್ಲ. ಅದು ಸಂಪೂರ್ಣವಾಗಿ ಚೈತನ್ಯಮಯ ಮತ್ತು ದಿವ್ಯವಾಗಿರುತ್ತದೆ. ಭಗವಂತನು ತನ್ನ ಲೀಲೆಗಾಗಿ ಮತ್ತು ಲೋಕೋದ್ಧಾರಕ್ಕಾಗಿ ತನ್ನ ಈ ದಿವ್ಯಶಕ್ತಿಯ ಮೂಲಕ ಮಾನವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಈ ಶ್ಲೋಕದ ಮಹತ್ವ: ಭಗವಂತನ ಅವತಾರದ ಅನನ್ಯತೆ. ಈ ಶ್ಲೋಕವು ಭಗವಂತನ ಜನ್ಮವು ಸಾಮಾನ್ಯ ಮಾನವ ಜನ್ಮಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ ಎಂದು ಸ್ಪಷ್ಟಪಡಿಸುತ್ತದೆ. ಇದು ಕರ್ಮಬದ್ಧ ಜನ್ಮವಲ್ಲ, ಬದಲಿಗೆ ಸ್ವೇಚ್ಛೆಯಿಂದ ಕೂಡಿದ ದಿವ್ಯ ಪ್ರಕಟಣೆ. ಭಗವಂತನ ಸರ್ವೋಚ್ಚತೆ. ಅವನು ಹುಟ್ಟಿಲ್ಲದವನು, ಅಜರ ಅಮರ ಮತ್ತು ಎಲ್ಲಾ ಜೀವಿಗಳಿಗೆ ನಿಯಂತ್ರಕ ಎಂದು ಘೋಷಿಸುವ ಮೂಲಕ ಕೃಷ್ಣನು ತನ್ನ ಅತೀಂದ್ರಿಯ ಮತ್ತು ಸರ್ವೋಚ್ಚ ಸ್ಥಾನವನ್ನು ದೃಢಪಡಿಸುತ್ತಾನೆ. ಮಾಯೆಯ ದಿವ್ಯ ಸ್ವರೂಪ. ಇಲ್ಲಿ ಮಾಯೆ ಎಂಬ ಪದವನ್ನು ಭಗವಂತನ ಸೃಜನಾತ್ಮಕ ಮತ್ತು ಆಕರ್ಷಕ ಶಕ್ತಿಯಾಗಿ ವಿವರಿಸಲಾಗಿದೆ. ಇದು ಭ್ರಮೆ ಎಂದು ಸಾಮಾನ್ಯವಾಗಿ ಬಳಸುವ ಅರ್ಥಕ್ಕಿಂತ ಭಿನ್ನವಾಗಿದೆ. ಅವನ ಮಾಯೆಯು ಅವನ ನಿಯಂತ್ರಣದಲ್ಲಿದೆ ಮತ್ತು ಅದು ಅವನ ಅವತಾರಕ್ಕೆ ಸಾಧನವಾಗಿದೆ. ಲೀಲಾ ಅವತಾರ. ಈ ಶ್ಲೋಕವು ಭಗವಂತನು ಯಾವುದೇ ನಿರ್ಬಂಧವಿಲ್ಲದೆ ತನ್ನ ಸ್ವಂತ ಶಕ್ತಿಯ ಮೂಲಕ ಜಗತ್ತಿನಲ್ಲಿ ಧರ್ಮವನ್ನು ರಕ್ಷಿಸಲು ಮತ್ತು ಭಕ್ತರನ್ನು ಉದ್ಧಾರ ಮಾಡಲು ಅವತರಿಸುತ್ತಾನೆ ಎಂಬುದರ ಅಡಿಪಾಯವನ್ನು ಒದಗಿಸುತ್ತದೆ. ಸಂಕ್ಷಿಪ್ತವಾಗಿ, ಆರನೇ ಶ್ಲೋಕವು ಭಗವಂತನ ಅಜತ್ವ, ಹುಟ್ಟಿಲ್ಲದಿರುವಿಕೆ, ಅವ್ಯಯತ್ವ, ನಾಶವಿಲ್ಲದಿರುವಿಕೆ ಮತ್ತು ಈಶ್ವರತ್ವದ ನಡುವೆಯೂ ಅವನು ತನ್ನ ದಿವ್ಯ ಶಕ್ತಿಯಾದ ಯೋಗಮಾಯೆಯಿಂದ ಹೇಗೆ ಮಾನವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎಂಬುದನ್ನು ವಿವರಿಸುತ್ತದೆ. ಇದು ಭಗವಂತನ ಅವತಾರದ ಗುಟ್ಟು ಮತ್ತು ಅವನ ಮಹಿಮೆಯನ್ನು ಸ್ಪಷ್ಟಪಡಿಸುತ್ತದೆ. ಈ ಶ್ಲೋಕದ ಕುರಿತು ಇನ್ನಷ್ಟು. ನಮಸ್ಕಾರ. ಭಗವದ್ಗೀತೆ ನಾಲ್ಕನೇ ಅಧ್ಯಾಯ, ಜ್ಞಾನಕರ್ಮ ಸನ್ಯಾಸ ಯೋಗದ ಶ್ಲೋಕಗಳ ಅರ್ಥ ಮತ್ತು ವಿವರಣೆ. ಈ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವ, ಕರ್ಮದ ಸ್ವರೂಪ ಮತ್ತು ಸನ್ಯಾಸದ ನಿಜವಾದ ಅರ್ಥವನ್ನು ವಿವರಿಸುವ ಅತ್ಯಂತ ಮಹತ್ವದ ಭಾಗವಾಗಿದೆ. ಇಲ್ಲಿ ಕೃಷ್ಣನು ತನ್ನ ಅವತಾರಗಳ ಉದ್ದೇಶವನ್ನು, ಜ್ಞಾನದ ಪರಂಪರೆಯನ್ನು ಮತ್ತು ಜ್ಞಾನದಿಂದ ಕರ್ಮಗಳು ಹೇಗೆ ಶುದ್ಧವಾಗುತ್ತವೆ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ.